ಕೇವಲ ತೊಂಬತ್ತು ನಿಮಿಷದಲ್ಲಿ ಒಂದು ಸಲ ಸುತ್ತಬಿಡತ್ತೆ ಭೂಮಿನ. ಅಂದರೆ ಅದರ ವೇಗ ಎಷ್ಟಪ್ಪ ಅಂದರೆ ಗಂಟೆಗೆ ಇಪ್ಪತ್ತೆಂಟು ಸಾವಿರ ಕಿಲೋಮೀಟ್ರ್ ವೇಗದಲ್ಲಿ ಸುತ್ತದೆ.
ಹ್ಮ್
ಸೆಕೆಂಡಿಗೆ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರಲ್ಲಿ ಎಂಟು ಕಿಲೋಮೀಟ್ರ್ ಹೊರಟೋಗಿದೆ. ಅಷ್ಟು ವೇಗ ಇದೆ ಅದಕ್ಕೆ ಭೂಕಕ್ಷೆ.
ಹ್ಮ್
Sunita Williams ಈ ಇನ್ನೂರ ಎಂಬತ್ತಾರು ದಿವಸ ಅದೇ ವೇಗದಲ್ಲೇ ಸುತ್ತಾ ಇದೆ. Sunita Williams, ಬುಚ್ ವಿಲ್ಮೋರು, ಅದರ ಜೊತೆ ಇನ್ನೂ ಇಬ್ಬರು ಇದ್ದಂಥ ಆರು ತಿಂಗಳಿಂದ ಇದ್ದಂಥ ಗಗನಯಾತ್ರಿಗಳು ಇವಾಗ ಇಳಿದಿದ್ದಾರೆ. ನಿನ್ನೆ ಬೆಳಗಿನ ಜಾವ ಬಂದು ತೂಕರಹಿತ ಪರಿಸ್ಥಿತಿನಲ್ಲಿ ನೀವು ಬೇಕು ಬೇಕಾದ ಆಹಾರ ಎಲ್ಲ ತಿಂದರೆ ಅದರ ತುಣುಕುಗಳು ಹೋಗಿ ನಿಮ್ಮ ಕಣ್ಣಲ್ಲೋ ಮೂಗಲ್ಲೋ ಉಸಿರೇ ಕಟ್ಬಿಡ್ಬೋದು, ಅಥವಾ ಕಿವಿನಲ್ಲೋ ಅಥವಾ ಎಲೆಕ್ಟ್ರಾನಿಕ್ ಉಪಕರಣಗಳಿಗೋ ಹೋಗಿ ಸಿಕ್ಕಾಕೊಂಡ್ಬಿಟ್ರೆ ಅಷ್ಟೇ.
ನಿನ್ನೆ ಹ್ಮ್ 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 ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಚಿಕ್ಕವರಿಂದ ನಮ್ಗೆಲ್ಲರಿಗೂ ಒಂದು ಕುತೂಹಲ ಇದ್ದೇ ಇರತ್ತೆ. ಆಕಾಶ ನೋಡ್ದಾಗೆಲ್ಲ ಆಕಾಶದ ಹಿಂದೆ ಏನಿದೆ, ಚಂದ್ರನ್ ನೋಡಿದಾಗ ಚಂದ್ರ ಹೇಗೆ ಕಾಣಿಸ್ತಾನೆ, ನಕ್ಷತ್ರ ಹೇಗಿರತ್ತೆ, ಬಾಹ್ಯಾಕಾಶ ಹೇಗಿರತ್ತೆ, ಇದ್ರ ಬಗ್ಗೆ ಸಾವಿರಾರು ಕುತೂಹಲಗಳನ್ನ ಚಿಕ್ಕವರಿಂದಾಗಲೇ ನಾವು ಹೊತ್ಕೊಂಡು ಬರ್ತಿರ್ತೀವಿ. ಇದಕ್ಕೆ ಒಂದು ಸಂಪರ್ಕ ಕೊಂಡಿಯಾಗೋರು ವಿಜ್ಞಾನಿಗಳು ಮತ್ತೆ ಗಗನಯಾತ್ರಿಗಳು. ಇದನ್ನ ನಾನು ಯಾಕೆ ಹೇಳ್ತಿದ್ದೆ ಅಂದ್ರೆ, ಇದನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಎಲ್ಲರಿಗೂ ಗೊತ್ತೇ ಇದೆ, ಒಂಬತ್ತು ತಿಂಗಳ ಸತತ ಪ್ರಯತ್ನದಿಂದ Sunita Williams ಮತ್ತು ಇತರ ಗಗನಯಾತ್ರಿಗಳನ್ನ ಮತ್ತೆ ನಮ್ಮ ಭೂಮಿಗೆ ಕರೆತರಲಾಯಿತು. ಹೀಗಿರ್ಬೇಕಾದ್ರೆ ವಿಜ್ಞಾನಿಗಳು ಪಟ್ಟಂತಹ ಸಂಕಷ್ಟ ಯಾವ ರೀತಿ ಇತ್ತು, ಅವರು ಅವರು ಅನುಭವಿಸಿದಂತಹ ಶ್ರಮ ಯಾವುದು, Sunita Williams ಮತ್ತು ಇತರ ಗಗನಯಾತ್ರಿಗಳು ಅಲ್ಲಿ ಯಾವ ರೀತಿ ಇದ್ರು, ಅವರ ಊಟದ ಪದ್ಧತಿ ಯಾವ ರೀತಿ ಇತ್ತು, ಆಗ ಅವರ ಗುರುತ್ವಾಕರ್ಷಣೆ ಹೇಗೆ ಕಳ್ಕೊಂಡ್ರು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡೋಕೆ ಇವತ್ತು ನಮ್ಮ ಜೊತೆಗೆ ಮೂವತ್ತೇಳು ವರ್ಷಗಳ ಕಾಲ ಇಸ್ರೋದಲ್ಲಿ ಸೇವೆ ಸಲ್ಲಿಸಿ ಪ್ರಸ್ತುತ ಜವಾಹರ್ಲಾಲ್ ನೆಹರು ಪ್ಲಾನಿಟೋರಿಯಂನಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಿರುವಂತಹ ಡಾಕ್ಟರ್ ಬಿ ಆರ್ ಗುರುಪ್ರಸಾದ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ಎಲ್ಲರಿಗೂ ನಿಮಗೆ ಗೊತ್ತೇ ಇದೆ, ಒಂದು ಆ ದೊಡ್ಡ ಸುದ್ದಿ ಅಂತಾನೆ ಹೇಳ್ಬೋದು. ನಮ್ಮ ಭಾರತದ ಮಹಿಳೆ, ಒಬ್ಬ ಕ ಮಹಿಳೆಯಾದ Sunita Williams ಅವರು ಭೂಮಿಗೆ ಒಂಬತ್ತು ತಿಂಗಳ ನಂತರ ಮರಳಿದ್ದಾರೆ. ಇದು ಒಂದು ರೀತಿ ಖುಷಿ ಪಡುವಂತಹ ವಿಚಾರ ಸಹ ಹೌದು. ಅದಕ್ಕಾಗಿ ಎಲ್ಲ ವಿಜ್ಞಾನಿಗಳಿಗೂ ನಮ್ಮ ಕಡೆಯಿಂದ ಕಂಗ್ರಾಟ್ಸ್.
ಧನ್ಯವಾದಗಳು.
ಹಾಗೆ ಆ Sunita Williams ಅವ್ರ ಬಗ್ಗೆ ತುಂಬಾ ಕುತೂಹಲಗಳು ಇದ್ದೇ ಇದೆ. ಆ ಏನಂತ ಹೇಳಿದ್ರೆ ಅಲ್ಲಿ ಹೇಗಿದ್ರು, ಆ ಗಗನಯಾತ್ರಿಗಳ ಜೀವನ ಹೇಗಿತ್ತು, ಯಾಕಂತ ಹೇಳಿದ್ರೆ ಎಂಟು ದಿನಗಳಷ್ಟೇ ಆ, ಅಲ್ಲಿ ಕಾಲ ಕಳಿಬೇಕಂತ ಹೋದವರು ಒಂಬತ್ತು ತಿಂಗಳು ಅಲ್ಲಿ ಕಾಲ ಕಳೆಯುವ ಬರ್ಬ ಬರ್ಬೇಕಾದಂತಹ ವಿಪರ್ಯಾಸ ಬಂದ್ಬಿಡ್ತು. ಆ ಆ ಒಂದು ಸಮಯ ಹೇಗಿತ್ತು, ಅಲ್ಲಿನ ಸಿಚುವೇಶನ್ ಹೇಗಿತ್ತು, ವಿಜ್ಞಾನಿಗಳ ಸಿಚುವೇಶನ್ ಯಾವ ರೀತಿ ಇತ್ತು ಸರ್?
ಬಹಳ ಒಳ್ಳೆ ಪ್ರಶ್ನೆ ಇದು. ಇದು ಖಂಡಿತ ಭಾರತದ ಮೂಲದ ಮಹಿಳೆ ಮಾತ್ರ ಅಲ್ಲ ಸುನೀತಾ ವಿಲಿಯಮ್ಸ್ ಅವರು, ಭಾರತದ ಪುತ್ರಿ ಅಂತ ನಮ್ಮ ಪ್ರಧಾನಿಯವರೇ ಟ್ವೀಟ್ ಮಾಡಿದ್ರು.
ಹ್ಮ್ ಹೌದು ಹೌದು ಹೌದು
ಖಂಡಿತ, ಯಾಕಂದರೆ ಸುನೀತಾ ವಿಲಿಯಮ್ಸ್, ಸುನೀತಾ ಅನ್ನೋ ಹೆಸರೇ ಇದೆಯಲ್ಲ, ಇದು ನಮ್ಮ ದೇಶದ ಹೆಸರು ಸಾಮಾನ್ಯವಾಗಿ.
ಹ್ಮ್
ಸುನೀತಾ ವಿಲಿಯಮ್ಸ್ ಅವರ ತಂದೆ ದೀಪಕ್ ಪಾಂಡ್ಯ ಅಂತ ಅವರು ಗುಜರಾತ್ನಲ್ಲಿ ಮೆಹಸಾನ ಅಂತ ಒಂದು ಜಿಲ್ಲೆ ಇದೆ, ಅಲ್ಲಿಂದ ಅಮೆರಿಕಾಗೆ ಹೋದವರು.
ಹ್ಮ್ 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 ಹ್ಮ್
ಅವರು ನ್ಯೂರೋ ಅನಾಟಮಿಸ್ಟ್ ಅಂತ ಹೇಳ್ತೀವಿ. ಅಂದರೆ ಮೆದುಳಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಆ ಸಂಶೋಧನೆ ಮಾಡುವಂತಹ, ಅದರ ಬಗ್ಗೆ ತಿಳಿದಿರುವಂತಹ ಡಾಕ್ಟರ್ ಸಂಶೋಧಕ. ಅವರ ಮಗಳು. ಅವರ ತಾಯಿ ಸ್ಲೋವೇನಿಯಾ ಮೂಲದವರು.
ಓಕೆ
ಸುನೀತಾ ವಿಲಿಯಮ್ಸ್ ಅವರ ತಾಯಿ, ತಂದೆ ಗುಜರಾತಿ, ಗುಜರಾತ್ ಮೂಲದವರು, ತಾಯಿ ಸ್ಲೋವೇನಿಯಾ.
ಹ್ಮ್ ಹ್ಮ್
ಎಲ್ಲಪ್ಪ ಇದೆ ಸ್ಲೋವೇನಿಯಾ ಅಂದರೆ, ಒಂದು ಕಾಲದಲ್ಲಿ ಯುಗೋಸ್ಲೋವಿಯಾ ಅಂತ ಒಂದು ದೇಶ ಇತ್ತು, ಯುಗೋಸ್ಲೋವಿಯಾ.
ಓಕೆ, ಯುಗೋಸ್ಲಾವಿಯಾ.
ಭಾರತಕ್ಕೆ ತುಂಬ ಹತ್ತಿರವಾಗಿದ್ದಂತಹ ದೇಶ ಅದು.
ಹ್ಮ್ ಹ್ಮ್
ಆ ದೇಶ ಹತ್ತಿರವಾಗಿತ್ತು ಅಂದರೆ ಭಾವನಾತ್ಮಕವಾಗಿ, ಅದಿರೋದು ಯುರೋಪ್ನಲ್ಲಿ.
ಹ್ಮ್ ಇವ್ರು
ಇವತ್ತು ಆ ದೇಶದ ಒಂದು ಭಾಗ ಆಗಿದ್ದಂತಹ ಸ್ಲೋವೇನಿಯಾ ಅಂತ ಒಂದು ದೇಶ ಇದೆ.
ಹ್ಮ್ ಹ್ಮ್
ಅದು ಇವಾಗ ಯುಗೋಸ್ಲೋವಿಯಾ ಅನ್ನೋದೇ ಇಲ್ಲ, ಬೇರೆ ಬೇರೆ ಛಿದ್ರ ಛಿದ್ರ ಆಗೋಗಿದೆ.
ಹ್ಮ್
ಅದರಲ್ಲಿ ಒಂದು ಯುಗೋಸ್ಲೋವಿಯಾನಲ್ಲಿದ್ದ ಒಂದು ರಾಜ್ಯದ ಹೆಸರು ಸ್ಲೋವೇನಿಯಾ.
ಹ್ಮ್
ಅದರ ಮೂಲದವರು ಸುನೀತಾ ವಿಲಿಯಮ್ಸ್ ಅವರ ತಾಯಿ.
ಓಕೆ
ಸ್ಲೋವೇನಿಯಾದವರೇ ಅಲ್ಲ, ಸ್ಲೋವಿನ್ ಇವ್ರು ಹೆಂಗೆ ಗುಜರಾತಿ ಮೂಲದವರ ತಂದೆ, ಆದರೆ ಇವರು ನೇರವಾಗಿ ಅಲ್ಲಿಂದ ಹೋಗಿದ್ದು.
ಹ್ಮ್
ಎನಿವೆ, ಹೀಗಾಗಿ ಭಾಗಶಃ ಭಾರತೀಯ ಮೂಲದವರೇ ಇವರು.
ಹೌದು
ಹಾಗಾಗಿ ಭಾರತೀಯರ ಜೊತೆ ಜೊತೆ ಇವರಿಗೆ ಭಾವನಾತ್ಮಕವಾದ ಸಂಬಂಧ ಇದೆ. ಭಾರತೀಯರಿಗೂ ಇವರ ಬಗ್ಗೆ ಅಷ್ಟೇ ಭಾವನಾತ್ಮಕವಾದ ಕಾಳಜಿ ಇದೆ. ಇಂತಹ ಒಬ್ಬ ಮಹಿಳಾ ಗಗನಯಾತ್ರಿ ಎಂಟು ದಿವಸದ ಮಟ್ಟಿಗೆ ಅವರು ಅಂತರಿಕ್ಷ ಯಾನ ಮಾಡೋದಕ್ಕೆ ಹೋಗಿ ಅದಕ್ಕೆ ಬದಲಾಗಿ ವಿಪರ್ಯಾಸ ಅಂದರೆ ಇನ್ನೂರ ಎಂಬತ್ತಾರು ದಿನಗಳ ಕಾಲ ಅಂತರಿಕ್ಷದಲ್ಲಿ ಉಳಿಬೇಕಾಗಿ ಬಂತು.
ಹ್ಮ್
ಯಾಕೆ ಇದು? ಈ ಪ್ರಶ್ನೆ ಅನೇಕರನ್ನು ಕಾಡತ್ತೆ. ಮೊದಲನೇದಾಗಿ, ಯಾತಕ್ಕೆ ಹೋಗಿದ್ದು ಸುನೀತಾ ವಿಲಿಯಮ್ಸ್ ಅವರು ಅಂತರಿಕ್ಷಕ್ಕೆ? ಇದು ಅವರು ಮೊದಲನೇ ಬಾರಿ ಅಲ್ಲ ಹೋಗಿರೋದು, ಮೂರನೇ ಬಾರಿ.
ಹೌದು.
ಎರಡು ಸಾವಿರದ ಏಳರಲ್ಲಿ, ಎರಡು ಸಾವಿರದ ಹನ್ನೊಂದು ಹನ್ನೆರಡರ ನಡುವೆ ಈ ಎರಡು ಬಾರಿ ಅವರು ಆರಾರು ತಿಂಗಳು ಅಂತರಿಕ್ಷದಲ್ಲಿ ವಾಸಿಸಿ ಬಂದಿದ್ದರು ಆಗಲೇ.
ಹಾ ಹಾ ಓಕೆ ಓಕೆ
ಇದು ಮೂರನೇ ಬಾರಿ. ಆದರೆ ಮೂರನೇ ಬಾರಿ ಅವರು ಹೋಗಿದ್ದು ಬೇರೆ ಒಂದು ಕೆಲಸಕ್ಕೆ, ಅದು ಎಂಟೇ ದಿವಸಕ್ಕೆ ಅಂತ.
ಎಂಟೇ ದಿನಕ್ಕೆ, ಹೌದು.
ಹಾಗಾಗಿ ಇವರು ಹೋಗಬೇಕಾಗಿದ್ದು ಕಾರಣ ಏನು, ಎಂಟೇ ದಿವಸದ ಏನಿದು ಕಾರ್ಯ ಇವರಿಗಿದ್ದಿದ್ದು ಅಂದರೆ, ಸ್ಟಾರ್ ಲೈನರ್ ಅಂತ ಒಂದು ಅಂತರಿಕ್ಷ ನೌಕೆ ಇದೆ.
ಹ್ಮ್
ಅದರಲ್ಲಿ ಸುಮಾರು ನಾಲ್ಕು ಜನ ಕುಳಿತುಕೊಂಡು ಅಂತರಿಕ್ಷಯಾನ ಮಾಡಿ ಬರ್ಬೋದು.
ಹ್ಮ್ ಹ್ಮ್
ಅದೇನು ತಿಂಗಳಾನ್ಗಟ್ಟಲೆ ಅದರಲ್ಲಿ ಕೂತ್ಕೊಂಡು ವಾಸ ಮಾಡೋದಕ್ಕಾಗಲ್ಲ. ಅದೇನು ಅಂದರೆ ಅದ್ರ ಕೆಲಸ ಆ ನೌಕೆ ಕೆಲಸ ಸ್ಟಾರ್ ಲೈನರ್ದು ಗಗನಯಾತ್ರಿಗಳನ್ನ ನಾಲ್ಕು ಜನನ ಕರ್ಕೊಂಡು ಹೋಗೋದು, ಕ್ಷಮಿಸಬೇಕು, ಕರ್ಕೊಂಡು ಹೋಗಿ ಇವತ್ತು ನಾನ್ನೂರು ಕಿಲೋಮೀಟರ್ ಎತ್ತರದ ಭೂಕಕ್ಷೆಯಲ್ಲಿ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಥವಾ I S S ಅಂತ ಹೇಳ್ತೀವಿ, ಅಂಥ ಒಂದು ಬೃಹತ್ ನೌಕೆ ಭೂಮಿನ ಸುತ್ತುತ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಫುಟ್ಬಾಲ್ ಫೀಲ್ಡ್ನಷ್ಟು ಅಗಲ ಇದೆ ಅದು, ಅಷ್ಟು ದೊಡ್ಡದು.
ಹೌದು.
ಸುಮಾರು ಐದು ಬೆಡ್ರೂಮ್ನಷ್ಟು ಸ್ಥಳ ಆ ನೌಕೆ ಒಳಗಡೆ ಇದೆ, ಎಲ್ಲ ಸೌಲಭ್ಯಗಳು ಇದೆ.
ಹ್ಮ್ ಹ್ಮ್ ಹ್ಮ್
ಈ ಸ್ಟಾರ್ ಲೈನರ್ ಕೆಲಸ ಏನಪ್ಪ ಅಂದರೆ, ಇದನ್ನು ಈ ನಾಲ್ಕು ಗಗನಯಾತ್ರಿಗಳನ್ನು ಕರೆದುಕೊಂಡು ಹೋಗಿ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣಕ್ಕೆ ಕೂಡಿಕೊಂಡು ಅವರು ಈ ಸ್ಟಾರ್ ಸ್ಟಾರ್ ಲೈನರ್ ನೌಕೆಯಿಂದ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣವನ್ನು ಪ್ರವೇಶಿಸಿ ಅಲ್ಲಿ ಸುಮಾರು ಒಂದು ವಾರ ಇದ್ದು ಪುನಃ ಅವರನ್ನು ಕರ್ಕೊಂಬರೋದು
ಹ್ಮ್ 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 ಹ್ಮ್
ಅಂತ ಅದು ಮೂಲ ಉದ್ದೇಶ ಇದ್ದಿದ್ದು, ಮೊದಲಿನ ಉದ್ದೇಶ ಅದು.
ಓಕೆ.
ಆದರೆ ಈ ಸ್ಟಾರ್ ಲೈನರ್ ನೌಕೆ ಅಂತರಿಕ್ಷಕ್ಕೆ ತೆರಳುವ ವೇಳೆ ವೇಳೆನಲ್ಲೇ, ಅಂತರಿಕ್ಷಕ್ಕೆ ತೆರಳುವ ವೇಳೆ ಅನ್ನೋದಕ್ಕಿಂತ ಅಂತರಿಕ್ಷದಲ್ಲಿ I S S ನಿಲ್ದಾಣವನ್ನು ಕೂಡ್ಕೊಳ್ಳೋಕೆ ಮುಂಚೆನೇ ಅನೇಕ ತೊಂದರೆಗಳನ್ನು ಅನುಭವಿಸ್ತು.
ಹ್ಮ್
ಹಾಗಾಗಿ ಈ ತಾಂತ್ರಿಕ ತೊಂದರೆಗಳು ಗಂಭೀರ ಸ್ವರೂಪದ್ದಾಗಿದ್ದರಿಂದ ನಾಸಾ ಏನು ಮಾಡ್ತು ಅಂದರೆ, ಇವರನ್ನು ಆ ಒಂದು ನೌಕೆಯಲ್ಲಿ ವಾಪಸ್ ಕಳಿಸೋದು ಖಂಡಿತ ತರವಲ್ಲ, ಅದು ಸುರಕ್ಷಿತವಲ್ಲ ಅಂತ ನಿರ್ಧರಿಸಿ ಅವರನ್ನು ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲೇ ಉಳಿಸ್ಕೋತು.
ಹ್ಮ್ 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 ಹ್ಮ್
ಹೀಗಾಗಿ sunitha williams ಅವರು ಇನ್ನೂರ ಎಂಬತ್ತಾರು ದಿನಗಳ ಕಾಲ ವಾಸ ಮಾಡಿದ್ದು ಎಲ್ಲಿ ಅಂದರೆ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ.
ಹ್ಮ್ ಓಕೆ
ಈ ಹಿಂದೆ ಎರಡು ಸಲ ಆರು ತಿಂಗಳು ಅವರು ಹೋಗಿ ಹೋಗಿ ಬಂದಿದ್ದರು, ಆವಾಗಲೂ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲೇ ವಾಸಿಸಿ ಬಂದಿದ್ದರು.
ಓಕೆ. ಹ್ಮ್ ಹ್ಮ್ ಹ್ಮ್
ಇವಾಗ ಏನಾಯಿತು, ಸ್ಟಾರ್ ಲೈನರ್ ನೌಕೆ ಕೂಡ್ಕೊಂಡಿದೆ. ಸ್ಟಾರ್ ಲೈನರ್ ಪುಟ್ಟದು, ನಾಲ್ಕು ಜನ ಹೋಗ್ಬೋದು.
ಹ್ಮ್
ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ ಫುಟ್ಬಾಲ್ ಫೀಲ್ಡ್ನಷ್ಟಿದೆ ಅಂತ ಹೇಳಿದೆ, ಕೂಡ್ಕೊಂಡಿತ್ತು.
ಹ್ಮ್ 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 ಹ್ಮ್
ಅದಕ್ಕೆ ಇವರಿಬ್ಬರು ಯಾವಾಗ ಆ ಸ್ಟಾರ್ ಲೈನರ್ನಲ್ಲೇ ವಾಪಸ್ ಕಳಿಸೋದು ಸುರಕ್ಷಿತ ಅಲ್ಲ ಅಂತ ಗೊತ್ತಾಯ್ತು ನಾಸಾಗೆ, ಅದನ್ನು ವಾಪಸ್ ಕಳಿಸ್ಬಿಡ್ತು.
ಹ್ಮ್
ಯಾರು ಗಗನಯಾತ್ರೆಗಳು ಇಲ್ಲದೇನೆ ವಾಪಸ್ ಕಳಿಸ್ತು.
ಓಕೆ
ಆದರೆ ಆಶ್ಚರ್ಯ ಅಂದರೆ ಅದಕ್ಕೆ ಏನೂ ಆಗಲಿಲ್ಲ, ಸರಿಯಾಗೇ ಬಂದಿಲ್ಲ ನೋಡಿ.
<laughs> ಓಕೆ.
ಇವರು ಉಳ್ಕೊಳ್ಳೋಂಗಾಗ ಇವರನ್ನು ಹಾಗಾದ್ರೆ ಇನ್ನೊಂದು ನೌಕೆ ಕಳಿಸ್ಬಿಟ್ಟು ಅವ್ರನ್ನ ತಕ್ಷಣ ಕರ್ಕೊಂಬರಕ್ಕಾಗ್ತಿರ್ಲಿಲ್ವ ಅಂತ ಕೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಸುಲಭ ಅಲ್ಲ ಅಂತರಿಕ್ಷ.
ಹೌದು.
ಬೇಕಾದಾಗ ನಾನು ಹೋಗ್ತೀನಿ, ಒಂದು ಕಾರಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ಬಿಡ್ತೀನಿ, ಆ ಆ ರೀತಿ ಅಲ್ಲ.
ಫ್ಲೈಟಲ್ಲಿ ಹೋಗಿ ಹಿಂಗೆ ಬಂದ್ಬಿಡಕ್ಕ. ಹ್ಮ್
ಯಾಕಂದರೆ ನೀವು ಹೋಗಿ ಒಂದು ನೌಕೆನ ಕೂಡ್ಕೋಬೇಕು ಅಂದರೆ ಏನಿಲ್ಲ ಅಂದರೂ ಒಂದು ದಿವಸ ಒಂದೂವರೆ ದಿವಸ ಬೇಕಾಗತ್ತೆ, ಆರು ಗಂಟೆಗಳಾದರೂ ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನಿಮಗೆ ನೌಕೆ ಲಭ್ಯ ಇದ್ದು, ರಾಕೆಟ್ ಲಭ್ಯ ಇದ್ದು, ಉಡಾವಣೆ ಮಾಡೋಕ್ಕಾದರೆ ಎಲ್ಲ ಸರಿ.
ಹ್ಮ್ ಹ್ಮ್
ಹಾಗಾಗಿ ನಾಸಾ ಏನು ಅನ್ಕೋತು, ಇವರನ್ನು ಇಲ್ಲಿ ಕರ್ಕೊಂಬರೋ ಬದಲು ಆರು ತಿಂಗಳು ಅಲ್ಲೇ ಇರಲಿ, ಪರವಾಗಿಲ್ಲ, ಅವರು ಹೇಗಿದ್ದರೂ ಸೌಲಭ್ಯಗಳಿದೆ ಅಂತ ಏನು ಮಾಡ್ತು ಅಂದರೆ ಅಲ್ಲೇ ಇರಲಿ ಅಂತ ಫೆಬ್ರವರಿ ತನಕ ಅಲ್ಲೇ.
ಹ್ಮ್ ಹ್ಮ್
ಇವ್ರು ಹೊರಟಿದ್ದು ಜೂನ್ ಐದು ಎರಡು ಸಾವಿರದ ನಾಲ್ಕರಂದು.
ಹ್ಮ್
ಸ್ಟಾರ್ ಲೈನರ್ ನೌಕೆ ಖಾಲಿಯಾಗಿ ಬಂದಿದ್ದು ಸ ಆಗಸ್ಟಲ್ಲಿ.
ಹ್ಮ್
ಇವ್ರನ್ನ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರ ತನಕ ಇರಲಿ ಅಂತ ನಿರ್ಧಾರ ತಗೊಂಡ್ರು.
ಹ್ಮ್
ಆದರೆ ತಿರ್ಗಾ ಅವ್ರು ವಾಪಸ್ ಬರೋದು ಹೇಗೆ?
ಹ್ಮ್ ಹ್ಮ್ ಹ್ಮ್
ತಿರ್ಗಾ ಅವ್ರು ವಾಪಸ್ ಬರಬೇಕಾದ್ರೆ ಅವ್ರು ಮಾಡ್ತಾ ಇದ್ದಿದ್ದ ಕೆಲಸನ ಇನ್ಯಾವ್ದಾರು ಗಗನಯಾತ್ರೆಗಳು ಮಾಡಬೇಕು.
ಹೌದು.
ಅದಕ್ಕೆ ನಾಲ್ಕು ಜನನ ಕಳಿಸ್ಬೇಕಾಗಿತ್ತು. ಆ ನಾಲ್ಕು ಜನನ್ನ ಸ್ಟಾರ್ ಲೈನರ್ನಲ್ಲ, ಇನ್ನೊಂದು ಬಗೆಯ ನೌಕೆ ಇದೆ, ಕ್ರೂ ಡ್ರ್ಯಾಗನ್ ಅಂತ.
ಹ್ಮ್ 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 ಓಕೆ.
ಆ ನೌಕೆನಲ್ಲಿ ಇನ್ನೊಂದು ಕಂಪನಿ ಮಾಡಿರೋದು, ಇಲಾನ್ ಮಸ್ಕ್ ಅನ್ನೋ ಹೆಸರು ಎಲ್ಲರೂ ಕೇಳಿರ್ತಾರೆ ಇವರು.
ಹ್ಮ್. ಹೌದು ಹೌದು.
ಹ್ಞೂ ಅದು ಸ್ಪೇಸ್ ಎಕ್ಸ್ ಅನ್ನುವಂತಹ ಸಂಸ್ಥೆ ಈ ಕ್ರೂ ಡ್ರ್ಯಾಗನ್ ಅನ್ನೋ ನೌಕೆನ ನಿರ್ಮಿಸಿದೆ.
ಹ್ಮ್.
ಅದರಲ್ಲಿ ನಾಲ್ಕು ಜನನ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣಕ್ಕೆ ಕಳಿಸಿ, ಆ ನಾಲ್ಕು ಜನ ಇವ್ರ ಕೆ ಈ ಇಬ್ಬರು ಮಾಡ್ತಾ ಇದ್ದಿದ್ದು ಜೊತೆ ಇನ್ನೂ ಸಾಕಷ್ಟು ಜನ ಗಗನಯಾತ್ರಿಗಳು ಇದ್ದರಲ್ಲಿ, ಒಟ್ಟು ಏಳು ಜನ ಇದ್ದರು ಅಲ್ಲಿ.
ಓಕೆ ಓಕೆ.
ಇವರಿಬ್ಬರೇ ಏನಿರಲಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಅವರು ಮಾಡ್ತಾ ಇದ್ದಿದ್ದ ಕೆಲಸನ ಈ ನಾಲ್ಕು ಜನಕ್ಕೆ ವಹಿಸಿಕೊಟ್ಟು ಅವರು ವಾಪಸ್ ಬರೋದು ಅಂತ ಇತ್ತು.
ಹ್ಮ್. ಓಕೆ.
ಆದರೆ ಈ ಕ್ರೂ ಡ್ರ್ಯಾಗನ್ ನೌಕೆ ಒಂದು ಹೊಸ ಬಗೆಯ ಕ್ರೂ ಡ್ರ್ಯಾಗನ್ನ ನಿರ್ಮಾಣ ಮಾಡಿದರು.
ಹ್ಮ್ ಹ್ಮ್
ಆ ನಿರ್ಮಾಣ ಮಾಡಿದಂತಹ ಕ್ರೂ ಡ್ರ್ಯಾಗನ್ ನೌಕೆ ಸಿದ್ಧ ಆಗಲಿಲ್ಲ ಉಡಾವಣೆ. ಹಾಗಾಗಿ ಮತ್ತೊಂದು ತಿಂಗಳು ಮುಂದೆ. ಹೀಗಾಗಿ ಮಾರ್ಚ್ ಹತ್ತೊಂಬತ್ತನೇ ತಾರೀಕು ಇವರು ಬಂದು ಇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇವಾಗ ನೀವು ಕಳೆದ ವಾರ ನೋಡಿರ್ಬೋದು, ಕಳೆದ ಸೋಮವಾರ ಇರಬೇಕು, ಬೆಳಗಿನ ಮಂಗಳವಾರ ಬೆಳಗಿನ ಜಾವ ಉಡಾವಣೆ ಮಾಡ್ತು ಒಂದು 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 ರಾಕೆಟು, ಸ್ಪೇಸ್ ಎಕ್ಸ್ನ ಫಾಲ್ಕನ್ ನೈನ್, ಫಾಲ್ಕನ್ ಒಂಬತ್ತು ಅನ್ನುವಂಥ ಒಂದು ರಾಕೆಟು ಒಂದು ಕ್ರೂ ಡ್ರ್ಯಾಗನ್ ನೌಕೆನ ಉಡಾಯಿಸ್ತು.
ಮಂಗಳವಾರ. ಹ್ಮ್ ಹ್ಮ್ ಹ್ಮ್
ಆ ನೌಕೆ ಹೋಗಿ ಕೆಲ ಕಾಲದ ನಂತರ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣನ ಕೂಡ್ಕೋತು.
ಹ್ಮ್.
ಅದು ಬೇರೊಂದು ಬದಿಲಿ ಕೂತ್ಕೋ ಕೂಡ್ಕೋತು.
ಓಕೆ.
Sunita Williams ಅವ್ರು ಹಿಂದ್ ಹಿಂದಿರುಗಿ ಬಂದ್ರಲ್ಲ ಈಗ, ಆ ನೌಕೆಯಲ್ಲಿ ಬಂದಿಲ್ಲ ಅವರು.
ಹ್ಮ್.
ಅದಾಗಲೇ ಸೆಪ್ಟೆಂಬರ್ನಿಂದಾನೇ ಅಲ್ಲೇ ಇತ್ತು.
ಓಕೆ.
ಒಂದಲ್ಲ ಎರಡು ಕ್ರೂ ಡ್ರ್ಯಾಗನ್ಗಳು ಕೂಡ್ಕೊಂಡಿತ್ತು ಅದನ್ನು.
ಓಕೆ.
ಇವಾಗ ಒಂದು ಕ್ರೂ ಡ್ರ್ಯಾಗನ್ ಇವಾಗಲೂ ಕೂಡ್ಕೊಂಡೇ ಇದೆ. ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ ಇವಾಗಲೂ ಸುತ್ತಾನೇ ಇದೆ ಭೂಮಿನ.
ಹಾ ಹಾ ಹಾ.
ಕೇವಲ ತೊಂಬತ್ತು ನಿಮಿಷದಲ್ಲಿ ಒಂದ್ಸಲ ಸುತ್ತಬಿಡತ್ತೆ ಭೂಮಿನ. ಅಂದರೆ ಅದರ ವೇಗ ಎಷ್ಟಪ್ಪ ಅಂದರೆ ಗಂಟೆಗೆ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಸುತ್ತಾ ಇದೆ.
ಹ್ಮ್
ಸೆಕೆಂಡಿಗೆ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರಲ್ಲಿ ಎಂಟು ಕಿಲೋಮೀಟರ್ ಹೊರಟೋಗಿದೆ. ಅಷ್ಟು ವೇಗ ಇದೆ ಅದಕ್ಕೆ ಭೂಕಕ್ಷೆ.
ಹ್ಮ್.
ಸುನೀತಾ ವಿಲಿಯಮ್ಸು ಈ ಇನ್ನೂರ ಎಂಬತ್ತಾರು ದಿವಸ ಅದೇ ವೇಗದಲ್ಲೇ ಸುತ್ತಾ ಇದೆ.
ಹೌದು.
ಇವಾಗ ಆ ನಾಲ್ಕು ಜನ ಬಂದು ಹೊಸ ಕ್ರೂ ಡ್ರ್ಯಾಗನ್ನಲ್ಲಿ ಬೇರೊಂದು ಬದಿಲಿ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ ಕೂಡ್ಕೊಂಡ್ಮೇಲೆ ಇವರು ಇನ್ನೊಂದು ಕ್ರೂ ಡ್ರ್ಯಾಗನ್ನು ಸೆಪ್ಟೆಂಬರ್ನಿಂದಾನೇ ಇತ್ತು, ಎರಡು ಸೀಟ್ ಖಾಲಿ ಇತ್ತು ಅದರಲ್ಲಿ.
ಹ್ಮ್. ಓಕೆ. ಓಕೆ.
Sunita Williams, ಬುಚ್ ವಿಲ್ಮೋರು, ಅದರ ಜೊತೆ ಇನ್ನೂ ಇಬ್ಬರು ಇದ್ದಂಥ ಆರು ತಿಂಗಳಿಂದ ಇದ್ದಂಥ ಗಗನಯಾತ್ರಿಗಳು ಇವಾಗ ಇಳಿದಿದ್ದಾರೆ. ನಿನ್ನೆ ಬೆಳಗಿನ ಜಾವ ಬಂದಿದೆ.
ನಿನ್ನೆ.
ಇದಿಷ್ಟು ಇವ್ರು ಯಾವ ರೀತಿ ಹಿಂದಿರುಗಿ ಬಂದರು, ಯಾವ ರೀತಿ ಹೋದರು ಅಂತ. ಇವಾಗ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ ಯಾವ ಯಾವ ಸೌಲಭ್ಯಗಳಿದೆ ಇದನ್ನು ನೋಡೋಣ.
ಹೌದು.
ಆಹಾರದ ಬಗ್ಗೆ ಕೇಳಿದೆ. ಖಂಡಿತ ಆಹಾರಕ್ಕೆ ಏನೂ ಕೊರತೆ ಇಲ್ಲ.
ಅಂದ್ರೆ ಹಾ.
ಹಾಗಾದರೆ ಅಷ್ಟು ವರ್ಷದಿಂದ ಅಲ್ಲೆಲ್ಲ ಸಂಗ್ರಹ ಮಾಡಿಟ್ಬಿಟ್ಟಿದ್ದಾರಾ? ಇಲ್ಲ. ಆಗಿಂದಾಗೆ ಇವಾಗ ಕ್ರೂ ಡ್ರ್ಯಾಗನ್ ಅಂತ, ಕ್ರೂ ಅಂದರೆ ಸಿಬ್ಬಂದಿ ಅಂತ, ಅಂದರೆ ಗಗನಯಾತ್ರಿಗಳನ್ನು ಕರೆದುಕೊಂಡು ಹೋಗುವಂತಹ ಒಂದು ಡ್ರ್ಯಾಗನ್ ನೌಕೆ.
ಹ್ಮ್ ಹ್ಮ್. ಡ್ರ್ಯಾಗನ್.
ಅದೇ ರೀತಿ ಇಲಾನ್ ಮಸ್ಕ್ ಅವರ ಸಂಸ್ಥೆ ಸ್ಪೇಸ್ ಎಕ್ಸ್ ಕಾರ್ಗೋ ಡ್ರ್ಯಾಗನ್ ಅನ್ನೋದನ್ನು ನಿರ್ಮಾಣ ಮಾಡಿ, ಅದರಲ್ಲಿ ಸರಕು ಸರಂಜಾಮು ಮಾತ್ರ ಹೋಗುತ್ತೆ, ಮನುಷ್ಯರು ಹೋಗಲ್ಲ.
ಓಕೆ.
ಅದರಲ್ಲಿ ಗಗನಯಾತ್ರಿಗಳಿಗೆ ಬೇಕಾದ ತಾಜಾ ಆಹಾರ, ನೀರು, ಗಾಳಿ, ಅವರ ಕುಟುಂಬದ ಸದಸ್ಯರು ನೀ ಸ ಕಳಿಸಿದಂಥ ಉಡುಗೊರೆಗಳು ಎಲ್ಲ ತಗೊಂಡು
ಹ್ಮ್ ಹ್ಮ್. ಓಕೆ ಓಕೆ.
ಆ ನೌಕೆ ನೀವು ಹೋಗಿ ಕೂಡ್ಕೊಳ್ಳುತ್ತೆ. ಅಂತಾರಾಷ್ಟ್ರೀಯ ಸಾಕಷ್ಟು ಕಡೆ ಕೂಡ್ಕೋಬೋದು.
ಹಾ.
ಕೂಡ್ಕೊಂಡು ಅದರಲ್ಲಿ ಇದ್ದಿದ್ದು ಸಮ್ ಸರಕು ಸರಂಜಾಮುನೆಲ್ಲ ತೊಗೊಂಡು ಒಳಗಡೆ ಇಟ್ಕೋತಾರೆ. ಬೇಡದಿದ್ದ ವಸ್ತುಗಳು, ತ್ಯಾಜ್ಯ ವಸ್ತುಗಳೇನಿರುತ್ತೋ ಅದಕ್ಕೆ ಎಸಿತಾರೆ.
ಅದು ಮತ್ತೆ ತಗೊಂಡು.
ಅದು ಮತ್ತೆ ವಾಪಸ್ ತರಲ್ಲ, ಅದು ಉರಿದು ಬಿದ್ದೋಗುತ್ತೆ ವಾತಾವರಣದಲ್ಲಿ.
ಹ್ಮ್. ಓಕೆ, ಬಟ್ ಅಲ್ಲಿ ಗುರುತ್ವಾಕರ್ಷಣೆನೇ ಇರಲ್ಲ ಅಲ್ವಾ ಸರ್? ಅಲ್ಲಿ ಹೊರಗಡೆ
ಅಲ್ಲ, ಉರಿದು ಬೀಳೋದದು ಅಂತರಿಕ್ಷದಲ್ಲಲ್ಲ, ವಾತಾವರಣದಲ್ಲಿ, ಭೂ ವಾತಾವರಣದಲ್ಲಿ ಕೆಳಗೆ ಬರ್ತಾ ಘರ್ಷಣೆಯಿಂದ ಉರಿದು ಬಿದ್ದು.
ಹ್ಮ್ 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 ಹ್ಮ್
ಹಾಗಾಗಿ ತಾಜಾ ಆಹಾರ ಆಗಿಂದಾಗೆ ಸರಬರಾಜು ಮಾಡ್ತಾರೆ. ರಷ್ಯಾದು ರಷ್ಯಾದವರು ಈ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಅವ್ರದ್ದು ಪ್ರೋಗ್ರೆಸ್ ಅಂತ ಒಂದು ನೌಕೆ ಇದೆ, ಅದರಲ್ಲೂ ಅಷ್ಟೇ ತಾಜಾ ಆಹಾರ ಆಗಿಂದಾಗೆ ಸರಬರಾಜು.
ಹ್ಮ್
ಹೀಗಾಗಿ ಊಟಕ್ಕೇನು ಕೊರತೆ ಇರಲಿಲ್ಲ. ಊಟಕ್ಕೆ ಏನು ಮಾಡ್ತಾರೆ?
ಹ್ಮ್ ಹ್ಮ್
ಸಾಂಬಾರು ರೈಸ್ ತಿಂತಾರಾ, ಅಥವಾ ಗೋಬಿ ಮಂಚೂರಿ ತಿಂತಾರಾ, ಅಥವಾ ಪೀಟ್ಸಾ ತಿಂತಾರಾ, ಅಥವಾ ನಾರ್ತ್ ಇಂಡಿಯಾದ ರೋಟಿ ಕರಿ ತಿಂತಾರಾ?
ಹಾ, ಪಿಜ್ಜಾ ಬರ್ಗರ್.
ಪೀಟ್ಸಾ ತಿನ್ಬೋದು, ಬರ್ಗರ್ ತಿನ್ಬೋದು.
ಹ್ಮ್ ಹ್ಮ್
ಆದರೆ ಅಲ್ಲಿ ತಿನ್ನುವಂಥ ಆಹಾರ ವಿಶೇಷ ವಿಧಾನದಿಂದ ತಯಾರಿಸಲ್ಪಟ್ಟಿರಬೇಕು. ನೀವು ಬಾಯಿಗೆ ಹಾಕ್ಕೊಂಡು ಇವಾಗ ಪಫ್ ಅಂತ ಇಟ್ಕೊಳ್ಳೋಣ, ಅದನ್ನು ಬಾಯಿಗೆ ಹಾಕ್ಕೊಂಡು ಕಚ್ಚಿದರೆ ಅದರಲ್ಲಿ ತುಣುಕುಗಳು ಆಚೆ ಬಂದ್ಬಿಡತ್ತೆ.
ಹ್ಮ್ ಹ್ಮ್.
ನಮ್ಮ ಶರ್ಟ್ ಮೇಲೆ ಬೀಳ್ಬೋದು, ನೆಲದ ಮೇಲೆ ಬೀಳ್ಬೋದು. ಆ ರೀತಿ ಬಿದ್ದರೆ ಇದು ನೆಲದ ಮೇಲೆ ಬೀಳುತ್ತೆ, ಅಲ್ಲಿ ತೇಲಕ್ಕೆ ಶುರು ಆಗತ್ತೆ ಅಲ್ಲೇನೆ.
ಅದು ಗಾಳಿಲಿ ಹ್ಮ್.
ಯಾಕಂದರೆ ತೂಕರಹಿತ ಸ್ಥಿತಿಯಲ್ಲಿರೋದು.
ಹೌದು.
ನೀವು ಇಪ್ಪತ್ತೆಂಟು ಸಾವಿರ ಕಿಲೋಮೀಟ್ರ್ ವೇಗದಲ್ಲಿ ನೀವು ಭೂಮಿನ ಸುತ್ತಿದಾಗ ಆ ನೌಕೆ ಭೂಮಿಯತ್ತ ನಿರಂತರವಾಗಿ ಬೀಳ್ತಾನೇ ಇರುತ್ತೆ. ಆದರೆ ಭೂಮಿಗೆ ಬಂದು ಬೀಳಲ್ಲ, ಬಟ್ ಬೀಳ್ತಾನೇ ಇರುತ್ತೆ.
ಓಕೆ.
ಹಾಗಾಗಿ ತೂಕನೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತೂಕರಹಿತ ಪರಿಸ್ಥಿತಿನಲ್ಲಿ ನೀವು ಬೇಕು ಬೇಕಾದ ಆಹಾರ ಎಲ್ಲ ತಿಂದರೆ ಅದರ ತುಣುಕುಗಳು ಹೋಗಿ ನಿಮ್ಮ ಕಣ್ಣಲ್ಲೋ ಮೂಗಲ್ಲೋ ಉಸಿರೇ ಕಟ್ಬಿಡ್ಬೋದು, ಅಥವಾ ಕಿವಿನಲ್ಲೋ ಅಥವಾ ಎಲೆಕ್ಟ್ರಾನಿಕ್ ಉಪಕರಣಗಳಿಗೋ ಹೋಗಿ ಸಿಕ್ಕಾಕೊಂಡ್ಬಿಟ್ರೆ ಅಷ್ಟೆ.
ಹ್ಮ್ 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 ಹ್ಮ್. ಅದು ಒಂದು ವಿಡಿಯೋಗಳು ಕೂಡ ತುಂಬಾ ವೈರಲ್ ಆಗ್ತಾ ಇದಾವೆ ಸರ್, ಅಲ್ಲಿ ಊಟ ಮಾಡೋದು.
ಹೌದು, sunitha williams ಅವರೇ ಯಾವ ರೀತಿ ಆಹಾರ ಏನು ಬೇಕಾದ್ರೂ ತಗೋಬೋದು ತಗೋಬೋದು ಆದರೆ ಎಲ್ಲ ಫ್ರೀಸ್ ಡ್ರೈಡ್ ಅಂತ ಹೇಳ್ತೀವಲ್ಲ, ಅಂದರೆ ಶೈತ್ಯಕ್ಕೆ ಒಳಪಡಿಸಿ ನೀರನ್ನು ಆಚೆ ತೆಗೆದುಬಿಟ್ಟಿರೋವಂಥದ್ದು.
ಹಾ, ಆ ಊಟದು ಮತ್ತೆ ನೀರ್ ಕುಡಿಯೋದು. ಹ್ಮ್ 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 ಹ್ಮ್
ಅಂತಹ ಫುಡ್ ಇದೆ, ಅಂತಹ ಆಹಾರ ಇದೆ. ಅದನ್ನು ನೀರು ಹಾಕ್ಕೊಂಡು ಬಿಸಿ ಮಾಡ್ಕೊಂಡು ತಿನ್ಬೋದು, ಏನು ತೊಂದರೆ.
ಹ್ಮ್ ಹ್ಮ್.
ಅಂಥದ್ದೆಷ್ಟೋ ಇವಾಗ ನಾವು ಬೇರೆ ಬೇರೆ ಸಂಸ್ಥೆಗಳು ತಯಾರಿಸುವಂತಹ ಈಗಲೂ ಕೂಡ ಪ್ಯಾಕ್ಡ್ ಫುಡ್ ಬರುತ್ತಲ್ಲ, ರೆಡಿಮೇಡ್
ಹೌದು, ರೆಡಿಮೇಡ್ ಫುಡ್ಸ್.
ಹಾ, ಇವಾಗ ಅವ್ರು ಮಲ್ಕೊಳ್ಳೋ ವಿಧಾನ ಅಂದ್ರೆ ಒಂದು ವಿಲ್ಯ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು, ಸುನೀತಾ ಅವರೇ ಮಾಡಿದ್ದು. ಮಲ್ಕೊಳ್ಳೋ ವಿಧಾನ ಇಷ್ಟು ಚಿಕ್ಕ ಸ್ಪೇಸ್ ಅಲ್ಲಿ ಇರೋವಂಥದ್ದು, ಲ್ಯಾಪ್ಟಾಪ್ ಆಗಿರ್ಬೋದು, ಎಕ್ವಿಪ್ಮೆಂಟ್ಸು ಎಲ್ಲಾನು ಇಷ್ಟಿಷ್ಟು ಚಿಕ್ಕ ಪ್ಲೇಸಲ್ಲಿ.
ನಾನು ಮಲ್ಕೊಳ್ಳೋದು ಬರ್ತೀನಿ. ಹೌದು
ಮತ್ತೆ ಅವ್ರು ಹಲ್ಲು ಉಜ್ಬೇಕಾದ್ರೂ ಕೂಡ ಆ ನೀರ್ ಬಬಲ್ಸ್ ತರ ಬರೋದು, ಅದನ್ನ ಅವ್ರು ಕುಡಿಯೋದಾಗಿರ್ಬೋದು.
ಹೌದು,
ಆ ವಿಡಿಯೋಸ್ಗಳೆಲ್ಲ ಎಷ್ಟು ವೈರಲ್ ಆಗುತ್ತೆ ಅಂದ್ರೆ ಇದೊಂದು ಬೇರೆದೇ ಒಂದು ಪ್ರಪಂಚ. ಮತ್ತೆ ತೇಲ್ಕೊಂಡೇ ಓಡಾಡ್ತಿರ್ತಾರೆ, ಕಾಲ್ ಆಕ್ಚುಲಿ ನೆಲದ ಮೇಲೆ ಇಲ್ಲ, ಪೂರ್ತಿ ಬರೀ ತೇಲ್ಕೊಂಡೇ ಓಡಾಡಿರೋದು, ನಡೆಯೋದೇ ಇರಲ್ಲ.
ಖಂಡಿತ. ಅಲ್ಲಲ್ಲ, ನಡಿಯೋಕ್ಕಾಗಲ್ಲ. ಅದಕ್ಕೆ ಸ Sunita Williams ಇನ್ನು ಇತ್ತೀಚೆಗೆ ಹೇಳಿದರು, ನಂಗೆ ನಡೆಯೋದೇ ಮರ್ತೋಗಿದೆ, ಕೂತ್ಕೊಳ್ಳೋದು ಮರ್ತೋಗಿದೆ ಚೇರ್ ಮೇಲೆ, ಈ ಥರ ಕುರ್ಚಿ ಮೇಲೆ ಅಥವಾ ಹಾಸಿಗೆ ಮೇಲೆ ಮಲಗೆ ಮರ್ತೋಗ್ಬಿಟ್ಟಿದ್ದೀನಿ.
ಮರ್ತು ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಆ ಮಲಗ್ಕೊಂಡ್ರೂ ನೀವು ತೇಲ್ತಾನೆ ಇರ್ತೀರ. ಹಾಗಾಗಿ ಒಂದು ಸ್ಲೀಪಿಂಗ್ ಬ್ಯಾಗ್ ಒಳಗೆ ಬೆಲ್ಟ್ ಹಾಕೊಂಡು ಮಲ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಊಟ ಆಯಿತು, ನಿದ್ದೆ ಆಯಿತು, ಇನ್ನು ಹಲ್ಲುಜ್ಜೋದು.
ಹ್ಮ್ ಹ್ಮ್
ಹಲ್ಲು ಉಜ್ಜಿಬಿಟ್ಟು ನಾವು ಟೂತ್ ಪೇಸ್ಟ್ನ ವಾಶ್ ಬೇಸನ್ನಲ್ಲಿ ಉಗುಳ್ದಂಗೆ ಉಗುಳಕ್ಕಾಗಲ್ಲ. ಉಗುಳಿದ್ರೆ ಅದು ಕೂಡ ಒಂದು ಗೋಲಾಕಾರದಲ್ಲಿ ಹಂಗೇ ತೇಲಕ್ಕೆ ಶುರು ಆಗುತ್ತೆ.
ಬಾಲ್. ಹ್ಮ್ ಹ್ಮ್ ಹ್ಮ್
ಇದೊಂದಾಯಿತು. ತಲೆ ಬಾಚೋದು ಸುಲಭ ಅಲ್ಲ. ಕೂದಲುಗಳು ಅಲ್ಲಿ ಇಲ್ಲಿ ಹೋಗಿ ತಿರ್ಗಾ ಇದ್ದಾರೆ, ಅದು ಸ್ವಲ್ಪ ಕಷ್ಟನೇ.
ಹೌದು ಹೌದು.
ವ್ಯಾಕ್ಯೂಮ್ ಪಂಪು ಇದೆಲ್ಲ ಇಟ್ಕೋಬೇಕಾಗತ್ತೆ, ಅಂದರೆ ಅಲ್ಲಿ ಇಲ್ಲಿ ಹಾರೋಗದೆ ಇರಲಿ.
ಫುಲ್ ಎಲ್ಲ ಕೂದಲ ಎಲ್ಲ ಪೂರ್ತಿ ಹೇರ್ ಎಲ್ಲ ಪೂರ್ತಿ.
ಹಾಂ, ಅದಕ್ಕೆ ನೋ ಅವ್ರದ್ದು ಹೆಂಗೆ ಋಷಿ ಮುನಿಗಳ ಥರ ಇದ್ದರು, ಕಾಣಿಸ್ತಾ ಇದ್ರು ಒಂಥರ ನೋಡಿದ್ರೆ.
ಹೌದು, ಅದ್ರಲ್ಲಿ ಶಾಂಪೂ ಹೇಗ್ ಮಾಡ್ಕೋಬೇಕು ಅನ್ನೋದು ಇನ್ನೊಬ್ರು ಗಗನಯಾತ್ರಿ ಕೂಡ ತೋರಿಸಿದ್ದಾರೆ.
ಹಾಂ, ಇನ್ನೊಬ್ಬರು ತೋರಿಸಿದ್ದಾರೆ. ಇದೆಲ್ಲ ಅದಕ್ಕಿಂತ ಮುಖ್ಯವಾಗಿ ಶೌಚ ಕಾರ್ಯ ನಿರ್ವಹಣೆ.
ಹೌದು.
ಅದು ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ ಎರಡು ಶೌಚಾಲಯಗಳಿದೆ,
ಓಕೆ.
ಶೌಚ ಗೃಹಗಳಿದೆ. ಗೃಹ ಅನ್ನೋದು ತುಂಬ ದೊಡ್ಡದು, ಇದು ತುಂಬ ಚಿಕ್ಕದು.
ಹಾ, ಚಿಕ್ಕದು. ಹೌದು.
ಆದರೆ ಮಿಲಿಯನ್ ಡಾಲರ್ ಟಾಯ್ಲೆಟ್ ಇದು ಅಂತ ಹೇಳ್ಬೋದು. ಆದರೆ ಭೂಮಿ ಮೇಲೆ ಯಾವುದೇ ಟಾಯ್ಲೆಟ್ಗೆ ಹೋದರೆ
ಹ್ಮ್
ಟಾಯ್ಲೆಟ್ನ ಉಪಯೋಗಿಸಿ ನಾವು ಫ್ಲಶ್ ಮಾಡ್ತೀವಿ.
ಹ್ಮ್ ಕೆಳಗಡೆ.
ಫ್ಲಶ್ ಮಾಡಿದ್ರೆ ಟಾ ಇದು ಕಮೋಡಲ್ಲಿರೋದು ಕೊಚ್ಕೊಂಡು ಹೋಗ್ತಾ ಇರುತ್ತೆ.
ಹ್ಮ್.
ಯಾಕಂದರೆ ಗುರುತ್ವ ಇದೆ ಇಲ್ಲಿ ನೋಡಿ, ಇಲ್ಲಿ ಇದು ಹಿಂಗೆ ಬಿಸಾಕಿದ್ರೆ ಇಲ್ಲಿ ಕೆಳಗೆ ಬೀಳುತ್ತೆ, ಗುರುತ್ವ ಇರೋದ್ರಿಂದ.
ಹೌದು, ಕೆಳಗಡೆ ಬೀಳುತ್ತೆ.
ಗುರುತ್ವ ಇಲ್ದಿದ್ರೆ ಹೆಂಗೆ ಹಾಗಾದರೆ ಅದನ್ನು ಫ್ಲಶ್ ಮಾಡೋದು ಹೆಂಗೆ? ನಿರ್ವಾತ ವ್ಯಾಕ್ಯೂಮ್ ಯೂಸ್ ಮಾಡ್ತಾರೆ. ನೀವು ಕೆಲವು ವಿಮಾನಗಳಲ್ಲಿ ನೀವೇನಾದರೂ ಹೋಗಿದರೆ ಆ ಟಾಯ್ಲೆಟ್ ಯೂಸ್ ಮಾಡಿದ್ರೆ ಇದರ ಪ್ಲೇನಲ್ಲಿ ಒಂದು ಒಂದು ಗುಂಡಿನ ಒತ್ತಿದ್ರೆ ಆ ಗುಂಡಿನಲ್ಲಿ ಸಕ್ಷನ್ ಏರ್ ಹಾಗೇ ಜೋರಾಗಿ ಸೌಂಡ್ ಬಂದು ಎಳ್ಕೊಂಬ, ಅದೇ ಥರದ್ದು ಸ
ಹ್ಮ್ ಹ್ಮ್ ಫ್ಲೆಶ್. ವಂದೇ ಭಾರತ್ ಟ್ರೈನಲ್ಲೆಲ್ಲ ಅದೇ ತರನೇ ಮಾಡಿದ್ದಾರೆ.
ಹೌದು, ಹಾಂ, ಆ ಥರದ್ದು ಇರುತ್ತಲ್ಲ, ಹಂಗೆ ಮಾಡ್ತಾರೆ ವಂದೇ ಭಾರತ್ ಟ್ರೈನ್.
ಹ್ಮ್.
ಆ ಬಗೆಯದು ಸ್ವಲ್ಪ, ಆದರೆ ಇನ್ನೂ ಅತ್ಯಾಧುನಿಕವಾದದ್ದು.
ಹ್ಮ್. ಹೌದು.
ಆದ್ರೂ ಟಾಯ್ಲೆಟ್ ಡ್ಯೂಟೀಸ್ನ ಅಂದರೆ ಶೌಚಗೃಹನ ಬಳಸಬೇಕು ಅಂದ್ಕೊಂಡ್ರೆ ಸ್ವಲ್ಪ ಕಾಲದ್ದಾಗಲಿ ದೀರ್ಘಕಾಲದ್ದಾಗಲಿ ಬಳಸಬೇಕು ಅಂದರೆ ಒಂದು ಮೂರು ನಾಲ್ಕು ಐದು ನಿಮಿಷದ ಪೂರ್ವ ಸಿದ್ಧತೆ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಅಂದರೆ ಎಡವಟ್ಟು ಮಾಡ್ಕೋಬೇಕಾಗುತ್ತೆ. ಆವಾಗ ಕೂಡ ಬೆಲ್ಟ್ ಹಾಕೋಬೇಕು, ಇಲ್ಲಾಂದರೆ ಅಲ್ಲೂ ತೇಲಾಡ್ತಾ ಇರ್ತೀವಿ.
ಓ ದೇವ, ಅಂದ್ರೆ it's not a easy life then ಈಗಿನ.
ಹೌದು, ಹಾಗಾಗಿ ಎಲ್ಲ ದಿನನಿತ್ಯ ಜೀವನಕ್ಕೆ ಸಂಬಂಧಿಸಿದಂತೆ ಅಂತರಿಕ್ಷದಲ್ಲಿ ತೂಕರಹಿತ ಪರಿಸ್ಥಿತಿಯಲ್ಲಿ ತೇಲಾಡ್ತಾ ಇದ್ದಾಗ ಎದುರಾಗುವ ಸವಾಲುಗಳು ಇದು ದಿನನಿತ್ಯ ಜೀವನಕ್ಕೆ ಸಂಬಂಧಿಸಿ.
ಹ್ಮ್ ಹ್ಮ್
ಇದನ್ನೆಲ್ಲ ಇನ್ನೂರ ಎಂಬತ್ತಾರು ದಿನಗಳ ಕಾಲ ನಿರ್ವಹಿಸಬೇಕಾಯ್ತು ಇದೇ ರೀತಿ. ಇದು ಮೊದಲನೇದಲ್ಲ, ಮೂರನೇ ಸಲ ಇದು ಅವರು ಈ ರೀತಿ ತುಂಬ ದೀರ್ಘಕಾಲ ಇದು.